ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು Calvary ವಾಗ್ದಾನ ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವ್ರ ವಾಗ್ದಾನ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 32ನೇ ಅಧ್ಯಾಯ 6ನೇ ವಚನ 2ನೇ ಮಾತಾಗಿರುತ್ತೆ ಪ್ರಿಯರೇ. ಆಪತ್ತುಗಳು ಮಹಾಪ್ರವಾಹದಂತೆ ಬಂದರೂ ಅವರನ್ನು ಮುಟ್ಟಲಾರವು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರು ಪ್ರಿಯರೇ. ಆಪತ್ತುಗಳು ಮಹಾಪ್ರವಾಹ ಹಾಗೆ ಬಂದರೂ ಅವುಗಳನ್ನು ನಮ್ಮನ್ನು ಮುಟ್ಟಲಾರವು ಎಂಬುದಾಗಿ ಪ್ರಿಯರೇ. ಹಾಲೆಲೂಯ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಮಗೆ ಎದುರಾಗುವಂತ ಪ್ರತಿಯೊಂದು ಆಪತ್ತುಗಳು ಮಹಾಪ್ರವಾಹದಂತೆ, ಅಂದ್ರೆ ಒಂದು ಗಾಳಿ ತುಫಾನು ಎಷ್ಟು ಒಂದು ಪ್ರಭಾವ ಅಂದ್ರೆ ಎಷ್ಟು ಒಂದು ವೇಗವಾಗಿ ನಡೆದು ಎಷ್ಟು ಬರುತ್ತೋ ಆ ರೀತಿಯಾಗಿ ನಮ್ಮ ಜೀವಿತದಲ್ಲಿ ನಮಗೆ ಎದುರಾಗುವಂತಹ ಅಂತ ಎಷ್ಟೇ ಆಪತ್ತುಗಳು ನಮ್ಮ ಹಿಂಬಾಲಿಸಿ ಓಡೋಡಿ ಬಂದು ನಮ್ಮನ್ನು ಬಂದರೂ ಸಹ ಅವೆಲ್ಲವುಗಳು ನಮ್ಮನ್ನು ಮುಟ್ಟಲಾರವು ಎಂಬುದಾಗಿ ಪ್ರಿಯರೇ. ಅವ್ರು ನಮ್ಗೆ ಏನು ಮಾಡಕ್ ಸಾಧ್ಯ ಇಲ್ಲ ಪ್ರಿಯ, ಎಷ್ಟೇ ಆಪತ್ತುಗಳು ಬಂದ್ರು ಪ್ರಿಯರೇ. ನಾವು ಮುಂಜಾನೆ ಸಮಯದಲ್ಲಿ ನಾವು ಧೈರ್ಯದಿಂದಿರ್ಬೇಕು ಪ್ರಿಯರೇ. ಯಾಕಂದ್ರೆ ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ಜೀವಿತದಲ್ಲಿ ಅದನ್ನ ನೆರವೇರಿಸ್ಲಿಕ್ಕೆ ರೆಡಿಯಾಗಿದ್ದಾರೆ ಪ್ರಿಯರೇ. ನಮಗೆ ಪ್ರತಿಯೊಂದು ಬರುವಂತ ಆಪತ್ತುಗಳು, ಶೋಧನೆಗಳು, ನಿಂದೆಗಳು ಎಷ್ಟೇ ಬರ್ಲಿ ಪ್ರಿಯರೇ, ಅವು ನಮ್ಮಿಂದ ನಮ್ಗ ಮುಟ್ಲಕ್ ಸಾಧ್ಯ ಇಲ್ಲ ಪ್ರಿಯ. ಯಾಕಂದ್ರೆ ದೇವರು ನಮ್ಮ ಜೊತೆಲಿದ್ದು ಆತ ನಮ್ಮ ನಡೆಸುವಾಗ ಎಂಥ ಆಪತ್ತು ನಮ್ಮನ್ನು ಏನು ಮಾಡ್ಲಕ್ ಸಾಧ್ಯ ಇಲ್ಲ ಪ್ರಿಯ. ನಾವು ಧೈರ್ಯದಿಂದಿರ್ಬೇಕು. ಮುಂಜಾನೆ ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ಅಂತ ಒಂದು ಆಪತ್ತುಗಳು ಯಾವ ವಿಷಯದಲ್ಲಿ ನಮ್ಮನ್ನು ಭಯಪಡಿಸುವಂತಾಗಿವೆ ಪ್ರಿಯ. ಅವು ರೋಗಗಳೇ ಆಗಿರ್ಬೋದು, ಸಮಸ್ಯೆಗಳೇ ಆಗಿರ್ಬೋದು, ಕುಟುಂಬ ವಿಷಯನೇ ಆಗಿರ್ಬೋದು, ಅಂತ ಆಪತ್ತುಗಳು ನಮ್ಮ ಜೀವಿತದಲ್ಲಿ ಎಷ್ಟೇ ಬರಲಿ ಆದ್ರೆ ನಾವು ಭಯ ಪಡುವಂತರಾಗಿರ್ಬೇಕು. ಯಾಕಂದ್ರೆ ಮುಂಜಾನೆ ಸಮಯ ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ವಾಗ್ದಾನ ನೆರವೇರಿಸುವಂಥ ದೇವರು, ನಮ್ಮನ್ನು ಕಾಯ್ದು ಕಾಪಾಡಿ ಆತನ ಕೃಪೆಯಿಂದ ನಮ್ಮ ನಡೆಸುವಂಥ ದೇವರು ಪ್ರಿಯರೇ. ಆಮೇಲೆ ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶ್ರಯಿಸಿ ಬಲಪಡಿಸಿ ಆತನ ಕೃಪೆಯಿಂದ ನಡೆಸಲಿ ಪ್ರಿಯರೇ. ಎಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ನಾವು ಪ್ರಾರ್ಥನೆ ಬಯಸೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಎಸ್ಸೇ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ ತಂದೆ ದೇವರವರ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಆಪತ್ತು ದಿನಗಳು, ಕಷ್ಟದ ದಿನಗಳು, ಪ್ರತಿಯೊಂದು ಸಮಸ್ಯೆಗಳು, ಯಾವ ಒಂದು ಭಯಂಕರ ಪರಿಸ್ಥಿತಿಯಲ್ಲಿದ್ದಂಥ ಅವ್ರ ಜೀವಿತನ ಪ್ರಭಾ ಎಲ್ಲಾ ಸಮಸ್ಯೆಗಳು ಈ ಮುಂಜಾನೆ ಸಮಯ ತಂದೆ ಬಿಡುಗಡೆ ಮಾಡಪ್ಪ ತಂದೆ ದೇವರೇ. ಅವರ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಮಹಾಪ್ರವಾಹದಂತೆ ಎಷ್ಟು ವೇಗವಾಗಿ ಎಷ್ಟೇ ಒಂದು ಸಮಸ್ಯೆಗಳು ಅವರು ಮುಟ್ಟಬೇಕಂತ ಪರಿಸ್ಥಿತಿ ಬಂದರೂ ಸಾವು ಏನು ಮಾಡಕ್ ಸಾಧ್ಯ ಇಲ್ಲ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದ್ರು ಪ್ರಭಾ. ತಂದೆ ಯಾವ ವಿಷಯದಲ್ಲಿ ತಂದೆ ಅವರು ಒಂದು ಆಪತ್ತು ದಿನಗಳನ್ನು ನೋಡಿ ಭಯ ಪಡುವಂತವ್ರು ಎಲ್ಲಾ ಪರಿಸ್ಥಿತಿಗಳು ಪ್ರಭಾ ಮುಂಜಾನೆ ಸಮಯ ಈ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಎಲ್ಲವನ್ನು ಬಿಡುಗಡೆ ಮಾಡಪ್ಪ ತಂದೆ ದೇವರೇ. ಅವನು ಪ್ರಭಾ ನೀವು ಅದ್ಭುತ ಮಾಡುವಂತ ದೇವರು, ಆಶ್ಚರ್ಯ ಕಾರ್ಯ ನಡೆಸುವಂತ ದೇವರು ಪ್ರಭಾ. ಈ ವಾಗ್ದಾನ ಮುಖಾಂತರವಾಗಿ ತಂದೆ ಅವರ ಜೀವಿತದಲ್ಲಿ ಅದ್ಭುತವನ್ನು ಮಾಡಪ್ಪ ತಂದೆ ದೇವರೇ. ಅವನು ಪ್ರಭಾ ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಪ್ರಭಾ ಅವ್ರು ನೋಡಿದಂತ ಎಷ್ಟು ದಿನಮಾನಗಳು ನೋಡಿದಂತ ಅವ್ರ ಆಪತ್ತೆಲ್ಲ ಪ್ರಭಾ ಈ ಮುಂಜಾನೆ ಸಮಯದಲ್ಲಿ ತಂದೆ ಎಲ್ಲ ಬಿಡುಗಡೆ ಮಾಡಪ್ಪ ತಂದೆ ದೇವರವರು. ಯಾವ್ಯಾವ ರಿಕ್ವೆಸ್ಟ್ ಮೂಲಕವಾಗಿ ತಂದೆ ಅವರು ಪ್ರಾರ್ಥನೆ ರಿಕ್ವೆಸ್ಟ್ ತಿಳಿಸಪಡಿಸ್ತಾರೆ ಪ್ರಭಾ. ಪ್ರತಿಯೊಂದು ವಿಷಯದಲ್ಲಿ ಪ್ರಭಾ ಅವರು ಪ್ರಾರ್ಥನೆ ರಿಕ್ವೆಸ್ಟ್ಗಳು ಪ್ರಭಾ ಎಲ್ಲಾ ವಿಷಯದಲ್ಲಿ ತಂದೆ ಅವ್ರ ಜೀವಿತದಲ್ಲಿದ್ದಂಥ ಎಲ್ಲಾನು ಭಯನ ತೆಗೆದಕ್ಕೆ ಅವ್ರ ಜೀವಿತದಲ್ಲಿ ಶಾಂತಿ, ಸಮಾಧಾನ, ಸಮೃದ್ಧಿ ಜೀವನ ನಡೆಯುವಂತೆ ಕೃಪೆ ಮಾಡಪ್ಪ ತಂದೆ ದೇವ್ರ. ವಾಗ್ದಾನವು ಎಲ್ಲರ ಜೀವಿತ ತಂದೆ ಆಶೀರ್ವಾದಕರವಾಗಿ ಜೀವಿಸುವಂತೆ ಪ್ರಭಾ ನೀವೆಲ್ಲರ ವಿಷಯದಲ್ಲಿ ತಂದೆ ಅವ್ರ ಜೊತೆಲಿದ್ದು ನೀವೇ ಕಾಯ್ದು ಕಾಪಾಡಿ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸ್ತಾರೆ ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಫಸ್ಟ್ ಟೈಮ್ ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ತನ್ನ ವಾಕ್ಯಗಳ ಮುಖಾಂತರವಾಗಿ ನಮ್ಮೆಲ್ಲರ ಜೊತೆಲಿ ಮಾತಾಡುವಂಥ ದೇವ್ರ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಎಲ್ಲ ವಿಷಯದಲ್ಲಿ ಕಮೆಂಟ್ಗಳ ಮೂಲಕ ತಿಳಿಯಪಡಿಸಿರಿ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.